ನಾನು ಸುಮಾರು ಒಂದು 10-15 ವರ್ಷದಿಂದ ಬರ್ತಾ ಇದ್ದೀನಿ. ಈ ತಾಯಿ ಮಹಿಮೆ ಏನು ಅಂತಂದರೆ, ನೋಡ್ತಾ ಇದ್ದೀರಲ್ವ ಜನಸಾಗರ ನೀವೇನೆ, ತುಂಬಾ ಚೆನ್ನಾಗಿ ಒಳ್ಳೇದು. ಎಷ್ಟು ಒಳ್ಳೇದಂದರೆ, ನಾನು ಪ್ರೆಗ್ನೆಂಟ್ ಇರೋವಾಗ ಒಂದ್ಸರಿ ನನ್ನ ಮಗನ ಇಲ್ಲಿ ಟೆಂಡ ಫೀಡ್ಗೆ ಹಾಕಿದ್ದೆ. ಅವಾಗ ಬಂದು, ಅವಾಗಿನ್ನ ಇದು ಆ ಥರ ಏನು ಇನ್ನೂ ಇಂಪ್ರೂವ್ಮೆಂಟ್ ಆಗಿರಲಿಲ್ಲ. ಬಟ್ ಬಂದು ನಾನು ಇಲ್ಲೇ ಮಲ್ಕೊಂಡ್ಬಿಟ್ಟಿದ್ದೆ. ಅಷ್ಟು ಒಂಥರ ಧೈರ್ಯ. ಆಮೇಲೆ ಎದ್ದು ನೋಡ್ತೀನಿ, ಅಮ್ಮ ಒಂಥರ ಕಣ್ಣು ಮುಂದೆ ಬಂದಂಗಾಯಿತು. ಅಮ್ಮ ಒಳ್ಳೇದು ಮಾಡಮ್ಮ ತಾಯಿ ಅಂತ ಅಂದ್ಕೊಂಡೆ. ಇವಳೇ ಸಾಕ್ಷಿ, ಹೆಣ್ಮಗು ಎಷ್ಟು ತುಂಬ ಒಳ್ಳೇದು. ದೇವಿ ಮಾತ್ರ ತುಂಬ ನಿಜ. ಗಂಗಮ್ಮ ದೇವಿ ಆ ಜಾತ್ರೆ ಮಾಡಿಸ್ಕೊಂತಾಳೆ ಅಮ್ಮ, ಎಷ್ಟು ಖುಷಿ. ಬಂದು ನೋಡಿದ್ರೆ ಅಮ್ಮನ ಕಣ್ಣು ತುಂಬಿ ಬರುತ್ತೆ, ಅಷ್ಟು ಚೆನ್ನಾಗಿ ಆ ದೇವಿ ನಮ್ಮ ಕಣ್ಣು ಮುಂದೆ ಬರ್ತಾಳೆ. ಆ ಅಲಂಕಾರ, ಇಲ್ಲಿ ಪೂಜಾರಿ ಅವರೆಲ್ಲನೂ ತುಂಬ ಚೆನ್ನಾಗಿ ನಡ್ಸ್ಕೊಡ್ತಾರೆ. ಯಾವಾಗಲೂ ಅಷ್ಟೇ ವಾರ ವಾರನೂ ಬರ್ತೀವಿ, ಅಭಿಷೇಕನೂ ಮಾಡಿಸ್ತಾರೆ. ನಮ್ಮ ಕೈಯಿಂದಲೇ ಹಾಲೆಲ್ಲ ಏರಿತೀವಿ ನಾವು. ಅಷ್ಟು ಚೆನ್ನಾಗಿ ಒಂದು ಪೂಜೆ ಮಾಡಿಸ್ಕೊಡೋದಾಗ್ಲಿ, ಇಲ್ಲಿರೋರೆಲ್ಲ ತುಂಬ ಚೆನ್ನಾಗಿ ಇದು ಮಾಡ್ತಾರೆ. ಆಮೇಲೆ ಜಾತ್ರೆ ಹೆಂಗೆ ಅಂದರೆ, ಎಷ್ಟು ಜನ ಬಂದ್ರೂ ಊಟ, ಅನ್ನ ಸಂತರ್ಪಣೆ ಇರುತ್ತೆ ಯಾವಾಗಲೂ ಅಷ್ಟೇ ಜಾತ್ರೆಯಲ್ಲಿ. ನಾಗಪಂಚಮಿ ಆವಾಗ ತುಂಬ ಚೆನ್ನಾಗಿ ದೊಡ್ಡ ಜಾತ್ರೆನೇ ನಡೆಯುತ್ತೆ. ಅಷ್ಟು ಚೆನ್ನಾಗಿ ನಡೆದು ಬರುತ್ತೆ ಸರ್, ತುಂಬ ಚೆನ್ನಾಗಿದೆ.
ನಗರ ಮಧ್ಯೆ ಗುಡಿಯಲಿ ನೆಲೆಸಿ ನಿಂತ ದೇವಿಗೆ ಅರಿಶಿನವ ಹಚ್ಚ ಬನ್ನಿರೇ. ಸುವಿ ಸುವಲೆ ಸುವಿ ಸುವಿ ಸುವಾಲೆ, ಅನ್ನಮ್ಮ ತಾಯಿಗೆ ಆದಿಶಕ್ತಿ ದೇವಿಗೆ ಸಿಂಗಾರ ಮಾಡ ಬನ್ನಿರೇ. ಸುವಿ ಸುವಲೆ ಸುವಿ ಸುವಿ ಸುವಾಲೆ.
ನಾವು BBMPಯಲ್ಲಿ ಮಹಾಲಕ್ಷ್ಮಿ ಲೇಔಟು JC ನಗರದಲ್ಲಿ ಕೆಲಸ ಮಾಡೋದು. ಈ ದೇವಸ್ಥಾನಕ್ಕೆ ನಾವು ಒಂದು 25 ವರ್ಷದಿಂದ ಬರ್ತಾ ಇದ್ದೀವಿ. ಇಲ್ಲಿ ಭಕ್ತರು ಹಂಗೆ ಬರ್ತಾರೆ. ಆಮೇಲೆ ಆ ಗಂಗಮ್ಮ ತಾಯಿನ ಏನೇ ಒಂದು ನಾವು ನೆನೆಸ್ಕೊಂಡ್ರು ಆ ತಾಯಿ ನಮಗೆ ನೆರವೇರಿಸ್ತಾಳೆ. ಇಲ್ಲಿ ಸುತ್ತಮುತ್ತ ಇರೋ ಹೆಣ್ಮಕ್ಳಿಗೆಲ್ಲ ಭಾಳ ಇಷ್ಟ ಈ ಗಂಗಮ್ಮನ ಕಂಡ್ರೆ. ಈ ದೇವಸ್ಥಾನಕ್ಕೆ ಬಂದು ಹೋದರೆ ನಮಗೇನೋ ತಾಯಿ ಮನೆ ತವ್ರ ಮನೆಗೆ ಬಂದು ಹೋದಂಗೆ ಆಗುತ್ತೆ. ಅದರಿಂದ ನಮಗೆ ಈ ಗಂಗಮ್ಮ ತಾಯಿ ಈ ಕ್ಷೇತ್ರದಲ್ಲಿರೋ ಜನಕ್ಕೆಲ್ಲ ಒಳ್ಳೇದು ಮಾಡ್ತಾ ಇದ್ದಾಳೆ. ನಾವು ಅವಳನ್ನ ನಂಬಿ ಬಂದಿದ್ದೀವಿ. ಈ ದೇವಸ್ಥಾನ ಯಾವಾಗಲೂ ಹಿಂಗೆ ನಡೆಸ್ಬೇಕಂತ ಆಡಳಿತ ಅಧಿಕಾರಿಗಳಿಗೆ ಮತ್ತು ಪುರೋಹಿತರಿಗೆ ಇಲ್ಲಿರೋರ್ಗೆ ಎಲ್ಲರಿಗೂ ನಾವು ಕಳಕಳಿಯಾಗಿ ಕೇಳ್ಕೊತಾ ಇದ್ದೀನಿ. ತುಂಬ ಸಂತೋಷ ನಾವು ಗಂಗಮ್ಮನ ನೋಡೋಕೆ ಬರ್ತಾ ಇರೋದಕ್ಕೆ. ನಮ್ಮ ತಾಯಿ ಮನೆ ತವ್ರ ಮನೆ ಇದು. ಆ ತಾಯಿ ಎಲ್ಲ ಕಷ್ಟನೂ ನೆರವೇರಿಸ್ತಾಳೆ, ನಮ್ಮ ಕಷ್ಟನೆಲ್ಲ ತೀರಿಸ್ತಾಳೆ. ತುಂಬ ಧನ್ಯವಾದಗಳು TV channel ಅವ್ರಿಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ.
ಸಾವಿರ ಮೆಟ್ಟಿಲ ಬೆಟ್ಟ ಹತ್ತುತ್ತ ಬಂದೆವಮ್ಮ, ಸಾವಿರ ಮೆಟ್ಟಿಲ ಬೆಟ್ಟ ಹತ್ತುತ್ತ ಬಂದೆವಮ್ಮ, ಚಾಮುಂಡಿ ಕರುಣ ಸಾಗರಿ, ರಣಚಂಡಿ ಸಮರ ಭೀಕರಿ, ದಿವ್ಯ ಪಾದ ತೋರಮ್ಮ ಶುಭಕರಿ. ಸಾವಿರ ಮೆಟ್ಟಿಲ ಬೆಟ್ಟ ಹತ್ತುತ್ತ ಬಂದೆವಮ್ಮ, ಚಾಮುಂಡಿ ಕರುಣ ಸಾಗರಿ.
ರಣಚಂಡಿ ಸಮರ ಭೀಕರಿ, ದಿವ್ಯ ಪಾದ ತೋರಮ್ಮ ಶುಭಕರಿ.
ನಮಸ್ಕಾರ, ನನ್ನ ಹೆಸರು ಸುರೇಶ್ ಅಂತ. ನಾನು ಬಿಸ್ನೆಸ್ ಮ್ಯಾನು. ನಾನು ಈ ದೇವಸ್ಥಾನಕ್ಕೆ ಸುಮಾರು ಒಂದು 10 ವರ್ಷದಿಂದ ಬಂದು ಹೋಗ್ತಾ ಇರ್ತೀವಿ. ಇಲ್ಲೆಲ್ಲ ಕಾರ್ಯಕ್ರಮಗಳು ತುಂಬ ಚೆನ್ನಾಗಿ ನಡೀತಾ ಇದೆ. ಅಮ್ಮನವ್ರದ್ದು ಶಕ್ತಿ ತುಂಬ ಚೆನ್ನಾಗಿದೆ. ಈ ಗಂಗಮ್ಮ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಪ್ರತಿ ವರ್ಷ ಜಾತ್ರೆಗೆ ಎಲ್ಲರೂ ತುಂಬ ಜನ ಬಂದು ದೇವ್ರ ಆಶೀರ್ವಾದ ಪಡೆದು ಹೋಗಬೇಕು ಅಂತ ನಮ್ಮಲ್ಲಿ ವಿನಂತಿ.
ನಿಮ್ಗೆ ಏನೇನು ಒಳ್ಳೇದಾಗಿದೆ? ನಿಮಗೆ ದೇವಸ್ಥಾನ ಬಂದು ಏನೇನು ಒಳ್ಳೇದಾಗಿದೆ?
ಈ ದೇವಸ್ಥಾನಕ್ಕೆ ಬಂದಮೇಲೆ ಅಂದ್ಕೊಂಡಿದ್ದಾಗುತ್ತೆ. ಸುಮಾರು ಕೆಲಸಗಳು ಅಂದ್ಕೊಂಡಿದ್ದೆಲ್ಲ ಆಗಿದೆ. ಮುಂದಕ್ಕೂ ನಮಗೆ ನಂಬಿಕೆ ಇದೆ, ಇನ್ನೂ ಚೆನ್ನಾಗಿ ಆಗುತ್ತೆ ಅನ್ನೋ ಒಂದು ಇದ್ರ ಮೇಲೆ ಈ ದೇವಸ್ಥಾನಕ್ಕೆ ಬರ್ತಾ ಇರ್ತೀವಿ. ಸುಮಾರು 10 ವರ್ಷದಿಂದ ಬಂದಿದ್ದೀವಿ, ಮುಂದೆನೂ ಬರ್ತೀವಿ. ತುಂಬ ಚೆನ್ನಾಗಿದೆ ದೇವಸ್ಥಾನದಲ್ಲಿ, ತುಂಬ ಶಕ್ತಿ ಇದೆ ಈ ದೇವಸ್ಥಾನ. Thank you.
ಹಾಲುಂಡು ಹೋಗೆ ನಾಗಮ್ಮ,
ಹಾಲು ಕೀರುಂಡು ಹೋಗೆ ನಾಗಮ್ಮ,
ಬಾಗಿನ ಕೊಳ್ಳೆ ನಮ್ಮಮ್ಮ,
ನಾರಿನವನಾಗ ದೋಷ ಕಳಿಯಮ್ಮ.
ನಾಗರ ಪಂಚಮಿ ಫಲವಾತಾರಮ್ಮ, ಅಮ್ಮ ಹಾಲುಂಡು ಹೋಗೆ ನಾಗಮ್ಮ.
மண்ணோடு மல்லு கட்டி ஆத்தாணி புத்த கட்டி புத்து மண்ணு மேல படம் எடுத்து நின்னாலே நாகம்மா சிலுத்து நின்னாலே. அண்ணார்ந்து பார்த்துக்கிட்டு மல்லாக்கப்படுத்தபடி அங்காளி ரூபத்தில காட்சி தந்தாளே நாகம்மா காட்சி தந்தாளே. காக்க வச்சு புட்டு போன கதை கூரம்மா, வேஷம் இங்கு ஏண்டி சொல்லடி நாகம்மா. பாசம் இருந்தும் கல் நெஞ்சம் ஏனம்மா, தாயின்றி தவிக்கிற வந்திடம்மா நாகம்மா. காக்க வச்சு புட்டு போன கதை கூரம்மா, வேஷம் இங்கு ஏண்டி சொல்லடி நாகம்மா.
ಲತಾ ಶಿವಕುಮಾರ್. ಇಲ್ಲಿ ನಾಗರ ಪಂಚಮಿ ಪ್ರತಿಯೊಬ್ಬರಿಗೂ ಈ ವರ್ಷ ಬರೋ ವರ್ಷ ಯಾವಾಗಲೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನಮಗೆ ಇಲ್ಲಿ ಬರೋದಕ್ಕೆ ಏನು ಕಾರಣ ಅಂದರೆ ಮಕ್ಕಳಿರಲಿಲ್ಲ ನಮಗೆ. 15 ಇಯರ್ಸ್ ಆದಮೇಲೆ ಮಕ್ಕಳಾಯಿತು. ಈ ದೇವಸ್ಥಾನದಲ್ಲಿ ಬಂದು ನಾನು 3 ಇಯರ್ಸ್ ಸೇವೆ ಮಾಡಿದ್ದೀನಿ. ಇಡೀ ನೈಟ್ ಆ್ಯಂಡ್ ಡೇ ರಾತ್ರಿ ಎಲ್ಲ ಇದ್ದು ದೇವ್ರ ಸೇವೆ ಮಾಡಿ ಶಿವರಾತ್ರಿಲಿ ನಮಗೆ ಅದು ಅನುಭವ ಆಗಿದೆ. ಆವಾಗ ನಾನು ಅಂದ್ಕೊಂಡೆ ಎಷ್ಟು ಶಕ್ತಿ ಇದೆ ಈ ದೇವರಿಗೆ ಅಂತ. ತುಂಬಾ ಸಂತೋಷ ಆಯಿತು. ಪ್ರತಿಯೊಬ್ಬರೂ ನಾಗರ ಪಂಚಮಿಯನ್ನು ಆಚರಿಸ್ಬೇಕು. ಸರ್ವರಿಗೂ ಒಳ್ಳೆಯದಾಗಲಿ ಈ ನಾಗರ ಪಂಚಮಿ ಅಂತ ಕೇಳ್ಕೊತೀನಿ. Thank you.
Adishakti Chamundi ಬಂದವಳೆ, ಶ್ರೀ ಮುತ್ತೈದೆ ನಸುನಗುತ್ತಾ ನಿಂತವಳೆ. ಆದಿಶಕ್ತಿ ಚಾಮುಂಡಿ ಬಂದವಳೆ, ಶ್ರೀ ಮುತ್ತೈದೆ ನಸುನಗುತ್ತಾ ನಿಂತವಳೆ. ಕುಂಕುಮದ ಬೊಟ್ಟನ್ನು ಇಟ್ಟವಳೆ, ದೇವಿ ಅರಿಶಿನವ ಬಳಕೊಂಡು ಕುಂತವಳೆ.
மண்ணோடு மல்லு கட்டி ஆத்தா நீ புத்த கட்டி புத்து மண்ணு மேல படம் எடுத்து நின்னாலே நாகம்மா சிலுத்து நின்னாலே. விளையாடு பாம்பே நீ ஆடு பாம்பே, விளையாடு பாம்பே நீ ஆடு பாம்பே, விளையாடு பாம்பே நீ ஆடு பாம்பே, விளையாடு பாம்பே நீ ஆடு பாம்பே.